ಮೂಲದಲ್ಲಿ ಈ ಕಥೆಯ ಶೀರ್ಷಿಕೆ ಮಾಸ್ತರ್ ಎಂಬುದಾಗಿತ್ತು. ಅದನ್ನು ಅನುವಾದಕರು ಮಣ್ಣುಗೂಡಿದ ಅನ್ನದಗಳು ಅಂತ ಹೇಳಿ ಅನುವಾದದಲ್ಲಿ ಬಳಸ್ಕೊಂಡಿದ್ದಾರೆ. ಈ ಕಥೆಯ ನಿರೂಪಕನು ತನ್ನ ಬಾಲ್ಯದಲ್ಲಿ ಜರುಗಿದ ಅತ್ಯಂತ ಮಹತ್ವಪೂರ್ಣವೆನಿಸಿದ ಘಟನೆಗಳನ್ನು ಸ್ಮರಿಸಿಕೊಂಡು ಅದನ್ನು ಬಿತ್ತರಿಸುವ ಕಾರ್ಯದಲ್ಲಿ ತೊಡಗುತ್ತಾನೆ. ಬರ್ಡೆ ಮಾಸ್ತರರ ರೂಪ, ಅಂಗಾಂಗಗಳ ಸೌಷ್ಠವತೆ, ಅದರ ವಿವರ, ಅವನ ಆಕರ್ಷಕ ವ್ಯಕ್ತಿತ್ವದ ವರ್ಣನೆಯೊಂದಿಗೆ ಈ ಕಥೆಯು ಪ್ರಾರಂಭಗೊಳ್ಳುತ್ತದೆ. ನಿರೂಪಕನು ತಾನು ಎರಡನೇ ತರಗತಿಯಲ್ಲಿ ಓದುವಾಗ ನಡೆದ ಘಟನೆ ಹಾಗೂ ಸಂದರ್ಭಗಳನ್ನು ಮತ್ತು ಅದಕ್ಕೆ ಕಾರಣಕರ್ತರಾದ ಬರ್ಡೆ ಮಾಸ್ತರರನ್ನು, ಅವರ ಮಾನವೀಯತೆಯ ಸಮೃದ್ಧ ನಡತೆಯನ್ನು ಸ್ಮರಿಸಿಕೊಳ್ಳತೊಡಗುತ್ತಾನೆ. ಕೇವಲ ಒಂದೂವರೆ ವರ್ಷ ಮಾತ್ರ ನಿರೂಪಕನ ಊರಿನಲ್ಲಿ ಬರ್ಡೆ ಮಾಸ್ತರರು ನೌಕರಿಯನ್ನು ಮಾಡಿ ಅಲ್ಲಿಂದ ಯಾರಿಗೂ ತಿಳಿದಂತೆ ಹೊರಬೀಳುತ್ತಾರೆ. ಇದಕ್ಕೆ ಕಾರಣವನ್ನು ನಿರೂಪಕನು ಮಾಸ್ತರರು ತನ್ನ ಕುರಿತಾಗಿ ಮಾನವೀಯತೆಯನ್ನು ತೋರಲು ಹೋಗಿ ಊರಿನ ಮೇಲ್ವರ್ಗದವರ ಕೆಂಗಣ್ಣಿಗೆ ಗುರಿಯಾದದ್ದೇ ಕಾರಣವಾಯಿತೇ ಎಂಬ ಜಿಜ್ಞಾಸೆಯಲ್ಲಿ ತೊಡಗಿರುವುದು ಇಲ್ಲಿ ಕಂಡುಬರುತ್ತದೆ. ಮೇಲ್ವರ್ಗದ ಸಮಾಜವು ರೂಪಿಸಿ ಕೆಳವರ್ಗದವರ ಮೇಲೆ ಹೇರಿದ ಎಲ್ಲ ಕಟ್ಟುಪಾಡುಗಳನ್ನು ಮುರಿಯಲು ಸಾಧ್ಯವಾಗದಿದ್ದರೂ ಕೂಡ ತಮ್ಮ ಮಾನವೀಯ ಅಂತಃಕರಣದ ನೆಲೆಯಲ್ಲಿ ಬರ್ಡೆ ಮಾಸ್ತರರು ತನ್ನ ದಲಿತ ವಿದ್ಯಾರ್ಥಿ ಓರ್ವನಿಗೆ, ಇಲ್ಲಿ ನಿರೂಪಕನಿಗೆ, ಪ್ರೀತಿ, ಸ್ನೇಹ, ಅಕ್ಕರತೆಗಳನ್ನು ಅಕ್ಷರಗಳೊಂದಿಗೆ ಧಾರೆ ಎರೆಯುತ್ತಾರೆ. ಈ ಸಂಬಂಧಿತವಾಗಿ ಜರುಗಿದ ಎರಡು ಮುಖ್ಯ ಘಟನೆಗಳು ಇಲ್ಲಿನ ನಿರೂಪಕನಿಗೆ ಹಾಗೂ ಮಾಸ್ತರರಿಗೆ ನೋವನ್ನುಂಟು ಮಾಡಿವೆ. ಅಲ್ಲದೆ ಈ ಘಟನೆಗಳು ಮಾಸ್ತರರು ನಿರೂಪಕ ಆ ಊರನ್ನು ತೊರೆಯಲು ಕಾರಣವಾಗಿವೆ. ಊರಿನ ಮಾರುತಿ ದೇವಸ್ಥಾನದಲ್ಲಿ ಅಂದಿನ ಶಾಲೆಯ ಎಲ್ಲ ಕಾರ್ಯಚಟುವಟಿಕೆಗಳು ನಡೆಯುತ್ತಿದ್ದವು. ಸವರ್ಣೀಯರ ಮಕ್ಕಳು ಆ ದೇವಾಲಯದ ಗರ್ಭಗುಡಿಯಲ್ಲಿ ಕುಳಿತು ಕಲಿಯುತ್ತಿದ್ದರೆ, ಅಸ್ಪೃಶ್ಯ ಮಕ್ಕಳು ದೇವಾಲಯದ ಹೊರಗಿನ ಕಟ್ಟೆಯ ಮೇಲೆ ಯಾವುದೇ ನೆರಳಿಲ್ಲದೆ, ಚಳಿ ಗಾಳಿ ಮಳೆಗಳಿಂದ ರಕ್ಷಣೆ ಇಲ್ಲದೆ ಕಲಿಕೆಯಲ್ಲಿ ತೊಡಗುತ್ತಿದ್ದರು. ಈ ವ್ಯವಸ್ಥೆಯನ್ನು ತೊಲಗಿಸಲಾಗದೆ ಬರ್ಡೆ ಮಾಸ್ತರರು ತಮ್ಮ ನಿಸ್ಸಹಾಯಕತೆಯ ಮೂಕ ವೇದನೆಯನ್ನು ಅನುಭವಿಸುತ್ತಿರುತ್ತಾರೆ. ಒಂದು ದಿನ ತರಗತಿಯಲ್ಲಿ ತಾವು ಕೇಳಿದ ಪ್ರಶ್ನೆಗೆ ಇನ್ನುಳಿದ ಯಾವ ವಿದ್ಯಾರ್ಥಿಗಳು ಉತ್ತರವನ್ನು ನೀಡದೆ ಕೇವಲ ಆ ದಲಿತ ವಿದ್ಯಾರ್ಥಿ ಮಾತ್ರ ಉತ್ತರವನ್ನು ನೀಡುತ್ತಾನೆ. ಆಗ ಮಾಸ್ತರರು ಉತ್ತರ ನೀಡದ ಎಲ್ಲ ಮಕ್ಕಳಿಗೆ ವಿವಿಧ ತೆರನಾದ ಅಲ್ಪ ಶಿಕ್ಷೆಗಳನ್ನು ನೀಡತೊಡಗುತ್ತಾರೆ. ಆ ಸಂದರ್ಭದಲ್ಲಿ ಸವರ್ಣೀಯ ಹುಡುಗಿಯೋರ್ವಳ ಮೂಗನ್ನು ಹಿಡಿದು ಕಪಾಳಕ್ಕೆ ಹೊಡೆಯುವಂತೆ ಮಾಸ್ತರರು ಅಸ್ಪೃಶ್ಯನೆನಿಸಿದ ಆ ವಿದ್ಯಾರ್ಥಿಗೆ ಹೇಳುತ್ತಾರೆ. ಬಾಲಕನು ಆ ಕಾರ್ಯಕ್ಕೆ ಮುಂದಾಗದೆ ಹಿಂಜರಿಯುತ್ತಾನೆ. ಮತ್ತೆ ಮಾಸ್ತರರು ಆತನಿಗೆ ಹೊಡೆಯುವಂತೆ ಒತ್ತಡವನ್ನು ತರುತ್ತಾರೆ. ಈ ಕ್ರಿಯೆಯ ಹಿಂದೆ ಮಾಸ್ತರರು ಯಾವುದೇ ದುರುದ್ದೇಶವನ್ನು ಹೊಂದಿರಲಿಲ್ಲ. ಅಲ್ಲದೆ ದಲಿತ ಬಾಲಕನಿಗೂ ಕೂಡ ಮೇಲ್ವರ್ ಮೇಲ್ವರ್ಗದವರನ್ನು ಸ್ಪರ್ಶಿಸಿ ಹೊಡೆಯುವ ಯಾವುದೇ ಉಮೇದಾರಿಕೆಯೂ ಇರಲಿಲ್ಲ. ಮಾಸ್ತರರ ಒತ್ತಡಕ್ಕೆ ಮಣಿದು ಈ ಹೊಡೆಯುವ ನಾಟಕವನ್ನು ಆತ ಮಾಡಬೇಕಾಗುತ್ತದೆ. ಹೀಗೆ ಹೊಡೆಸಿಕೊಂಡ ಏಟು ಬೀಳದಿದ್ದರೂ ಕೂಡ ಆ ಹುಡುಗಿಯು ತನ್ನ ಮನೆಯಲ್ಲಿ ತಾಯಿಗೆ ಶಾಲೆಯಲ್ಲಿ ನಡೆದ ಘಟನೆಯ ಕುರಿತು ಹೇಳಿದಾಗ ತಾಯಿಯು ಕೋಪದಿಂದ ಕುದಿದು ಜಾಲೆ ಜ್ವಾಲೆಯ ಕುಂಡವಾಗುತ್ತಾಳೆ. ಮರುದಿನ ತನ್ನ ಮಗಳೊಂದಿಗೆ ಶಾಲೆಗೆ ಬಂದು ಹಸಿ ಬೆರಳಿನಿಂದ ಆ ಅಸ್ಪೃಶ್ಯ ಹುಡುಗನಿಗೆ ಹಿಗ್ಗಾಮುಗ್ಗ ಥಳಿಸುತ್ತಾಳೆ. ಅದನ್ನು ಕಂಡು ಮಾಸ್ತರರು ಓಡಿ ಬಂದು ಅವಳ ಕೈಯಲ್ಲಿನ ಬರಲನ್ನು ಕಸಿದುಕೊಂಡು ಎಸೆಯುತ್ತಾರೆ. ಅಷ್ಟಕ್ಕೆ ಅವಳ ಕೋಪವು ಶಾಂತವಾಗದೆ ಅದು ಮಾಸ್ತರರ ಮೇಲೆ ತಿರುಗುತ್ತದೆ. ಅಸ್ಪೃಶ್ಯ ಹುಡುಗನ ಕೈ ತನ್ನ ಮಗಳನ್ನು ಸ್ಪರ್ಶಿಸಿದ್ದಕ್ಕೆ ರೊಚ್ಚಿಗೆದ್ದ ಅವಳು ಮಾಸ್ತರರಿಗೆ ಅತ್ಯಂತ ಕೆಟ್ಟದಾಗಿ ಅವಮಾನ ಮಾಡಿ ಬೈಯುತ್ತಾಳೆ. ಮಾಸ್ತರರು ಏನನ್ನೂ ಮಾತನಾಡದೆ ಸುಮ್ಮನೆ ನಿಲ್ಲುವ ಪರಿಸ್ಥಿತಿ. ತನ್ನ ಮಾತನ್ನು ಒಲ್ಲದ ಮನಸ್ಸಿನಿಂದ ನಡೆಸಿದ ಈ ದಲಿತ ಹುಡುಗನಿಗೆ ಮೈತುಂಬ ಭಯಂಕರ ಏಟುಗಳು ಬೀಳಲು ತಾನು ಕಾರಣನಾದೆನಲ್ಲವೆಂದು ಮಾಸ್ತರರು ಮನದಲ್ಲಿ ಮರುಗುತ್ತಾರೆ. ಇದರಿಂದಾಗಿ ರೋಷ ಹೋದ ಮಾಸ್ತರರ ಮನಸ್ಸು ತಾವು ಹಿಂದೆ ಊರಿನೊಂದಿಗೆ ಹೊಂದಿದ್ದ ಭಾವುಕತೆಯ ಸಂಪರ್ಕವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ.
ಪಿಕ್ನಿಕ್ ಊಟದ ಊಟದ ಓದ್ಬಿಡಿ.
ಜರುಗಿದ ಇನ್ನೊಂದು ಘಟನೆ ಅಂದರೆ, ಒಂದು ದಿನ ಮಾಸ್ತರರು ಎಲ್ಲ ಮಕ್ಕಳನ್ನು ವನಭೋಜನಕ್ಕೆ ಕರೆದೊಯ್ಯಲು ನಿರ್ಧರಿಸುತ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ದಲಿತ ಬಡ ಹುಡುಗನ ಮನಸ್ಸಿನಲ್ಲಿ ನಡೆಯುವ ಅಲ್ಲೋಲ ಕಲ್ಲೋಲಗಳು ಮಾತಿಗೆ ನಿಲುಕದವುಗಳಾಗಿವೆ. ಇನ್ನುಳಿದ ಸವರ್ಣೀಯ ಮಕ್ಕಳೊಂದಿಗೆ ತಾನು ಹೋಗುವುದು ಹೇಗೆ? ಅಲ್ಲದೆ ಮನೆಯಲ್ಲಿ ಯಾವುದೇ ತೆರನಾದ ತಿಂಡಿಯನ್ನು ಮಾಡಲು ಅಸ್ಪೃಶ್ಯಳಾದ ತನ್ನ ತಾಯಿಯು ಅಶಕ್ಯಳಾದ ತನ್ನ ತಾಯಿಯು ತಾಯಿಯ ಕುರಿತು ಹಾಗೂ ಸದಾಕಾಲ ತಮಗೆ ಒದಗಿದ ಈ ದುಸ್ಥಿತಿಯ ಕುರಿತಾಗಿ ವ್ಯಥೆ ಪಡುತ್ತಾನೆ. ತಾಯಿ ಮಾಡಿಕೊಟ್ಟ ಅನ್ನದ ಡಬ್ಬಿಯನ್ನೇ ಅತ್ಯಂತ ಪ್ರೇಮಪೂರ್ವಕವಾಗಿ ತೆಗೆದುಕೊಂಡು ಇನ್ನುಳಿದ ವಿದ್ಯಾರ್ಥಿಗಳೊಂದಿಗೆ ಅತಿ ಹುರುಪಿನಿಂದ ಕೆಲವು ಆತಂಕಗಳೊಂದಿಗೆ ಆ ಪಯಣದಲ್ಲಿ ಆ ಬಾಲಕನು ಹೆಜ್ಜೆ ಹಾಕುತ್ತಾನೆ. ಮನ್ಮಥ ದೇವರ ಮಠಕ್ಕೆ ಅವರ ಪಯಣ ಸಾಗುತ್ತಿದ್ದಾಗ ಸವರ್ಣೀಯರ ಹುಡುಗರು ತೆಗೆದುಕೊಂಡು ಬಂದ ವಿವಿಧ ತೆರನಾದ ತಿಂಡಿಯ ವಾಸನೆಗಳು ಆ ಬಾಲಕನ ಮೂಗಿಗೆ ಮುತ್ತಿಗೆ ಹಾಕುತ್ತವೆ. ಆ ಎಲ್ಲ ತಿಂಡಿಗಳನ್ನು ತನ್ನ ಮನದಲ್ಲಿಯೇ ಸವಿದು ಅಂತರಂಗದಲ್ಲಿಯೇ ಚಪ್ಪರಿಸುತ್ತಾನೆ. ತಿಂಡಿ ತಿನಿಸುಗಳಿಂದ ವಂಚಿತರಾದ ಮಕ್ಕಳ ಬಯಕೆಗಳು ಆ ಕುರಿತು ಊಹಿಸಲಾಗದಷ್ಟು ಅರ್ಥವ್ಯಾಪ್ತಿಯನ್ನು ಪಡೆದಿರುತ್ತವೆ ಎಂಬುದು ಎಲ್ಲರಿಗೂ ವೇದ್ಯವಾದ ಸಂಗತಿಯೇ ಆಗಿದೆ. ತಾನು ಎಲ್ಲರೊಂದಿಗೆ ಕೂಡಿಕೊಂಡು ಅದರಲ್ಲೂ ಆ ಮಠದ ಅಟ್ಟದಲ್ಲಿ ಕುಳಿತುಕೊಂಡು ಊಟ ಮಾಡುವುದು ಹೇಗೆಂಬ ಭಯಂಕರ ಪ್ರಶ್ನೆಯು ಆ ಬಾಲಕನಿಗೆ ತುತ್ತನೇ ಎದುರಾಗುತ್ತದೆ. ಈ ಅಂಶವೇ ಮಾಸ್ತರರ ಸಂಕಟಕ್ಕೆ ಕಾರಣವಾಗುತ್ತದೆ. ಮಠದ ಮುದುಕ ಪೂಜಾರಿಯು ಮುದುಕ ಪೂಜಾರಿಯ ಕಣ್ಣು ತಪ್ಪಿಸಿ ಮಠದ ಗೋಡೆಯ ಹಿಂದಿರುವ ಗೂಟಗಳನ್ನು ಬಳಸಿ ಅಟ್ಟವನ್ನು ಗುಪ್ತವಾಗಿ ಹತ್ತಿ ಬರುವಂತೆ ಮಾಸ್ತರರು ಆ ಬಾಲಕನಿಗೆ ಸೂಚಿಸುತ್ತಾರೆ. ಅದನ್ನು ಹೌದು ಹೌದು ಎಂದು ಉತ್ತರಿಸುತ್ತಾರೆ. ಆಗ ಮುದುಕನು ಅತಿ ಕೋಪಾವೇಶವನ್ನು ತಾಳಿ ಬಾಲಕನ ಹತ್ತಿರ ಬಂದು ಅತ್ಯಂತ ಅವಚ್ಯವಾಗಿ ಬೈದು, ಮಠವನ್ನು ಹಾಳುಗೆಡವಿ ಮೈಲಿಗೆ ಮಾಡಿದೆಯಲ್ಲ ಎಂದು ತುಚ್ಛವಾಗಿ ನಿಂದಿಸಿ ತನ್ನ ಕೈಯಲ್ಲಿನ ಕೋಲಿನಿಂದ.